ಈಗ ಡಿ ಕೆ ಸುರೇಶ್ ಅವರಾಗ್ಲಿ ಡಿಕೆ ಶಿವಕುಮಾರ್ ಅವರಾಗ್ಲಿ ಕಾಂಗ್ರೆಸ್ ಅವರಾಗ್ಲಿ ಮುಂದ ಬಂದು ನಮ್ಮ ಪಾರ್ಟಿ ಬಂದು ಐದು ವರ್ಷ ಆಗಿರ್ಬೋದು ಐದೇ ವರ್ಷ ಅವರು ಕೊತ್ವಾಲ್ ರಾಮಚಂದ್ರ ಜೊತೆ ಇದ್ದಾರೆ ಅಂತ ಮಾಧ್ಯಮದಲ್ಲಿ ಹಾಕಿದ್ದಾರೆ ಅವರು ಹೇಳಿದ್ದಾರೆ ಅವಾಗಿಂದ ಅವ್ರು ಕಾಂಗ್ರೆಸ್ ಅಲ್ಲೇ ಇರೋದು ಅವರ ಜೀವನ ಪೂರ್ತಿ ಮೂವತ್ತು ವರ್ಷ ಕಾಂಗ್ರೆಸ್ ಅಲ್ಲಿದ್ರು ಕಾಂಗ್ರೆಸ್ ಇಂದ ಎಂ ಎಲ್ ಆಗಿದ್ರು ಅವಾಗ ಯಾಕೆ ಅವ್ರ ಬಗ್ಗೆ ಆಪಾದನೆ ಮಾಡ್ಲಿಲ್ಲ ಅವಾಗ ಯಾಕೆ ಅವ್ರನ್ನ ಸಮರ್ಥನೆ ಮಾಡಿದ್ರು ಅವಾಗ ಒಳ್ಳೇನಾಗಿದ್ದ ಈಗ ಕೆಟ್ಟನಾಗಿದ್ದ ನಾವೇನ್ ಹೇಳ್ತಾ ಇದ್ದೀರಿ ಈಗ ರಾಯಚೂರಲ್ಲಿ ಪಿ ಐ ತತ್ವ ಅವರ ಇಡೀ ಕುಟುಂಬ ಎಸ್ ಸಿಗಳು ಕಂಪ್ಲೇಂಟ್ ಕೊಟ್ಟರು ನಮ್ಮ ಗಂಡನ ಸಾವಿಗೆ ಎಂ ಎಲ್ ಎನೆ ಕಾರಣ ಅವರ ಮಗ ಕಾರಣ ಅಂತ ಹೇಳಿ ಕಂಪ್ಲೇಂಟ್ ಎಸ್ ಸಿ ಎಸ್ ಟಿ ಕಂಪ್ಲೇಂಟ್ ಕೊಟ್ಟರು ಯಾರ ಎಮ್ಮ ಒಂಬತ್ತು ತಿಂಗಳ ಗರ್ಭಿಣಿ ಬೀದಿಯಲ್ಲಿ ಸುಮಾರು ಹದಿನಾರು ಗಂಟೆ ಬೀದಿಯಲ್ಲಿ ಕೂತ್ಕೊಂಡು ಸ್ಟ್ರೈಕ್ ಮಾಡುದು ಬಂಧಿಸಿ ಬಂಧಿಸಿ ಯಾಕೆ ಬಂದಿಸಿಲ್ಲ ಯಾಕೆ ಬಂಧಿಸಿಲ್ಲ ಮಂತ್ರಿಗಳ ಈಗ ಒಬ್ಬ ಕೃಷಿ ಇಲಾಖೆ ಅಧಿಕಾರಿ ವಿಡಿಯೋ ಮಾಡಿ ನಾ ಆತ್ಮಹತ್ಯೆ ಮಾಡುವಂತ ಇದ್ದೀನಿ ನನ್ನ ಕಾರಣ ಈ ಅಧಿಕಾರಿಗಳು ಮತ್ತು ಮಂತ್ರಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ರಾಜ್ಯಪಾಲರಿಗೆ ಮುಖ್ಯಮಂತ್ರಿಗಳಿಗೆಲ್ಲ ಕಳಿಸಿದ್ದಾರೆ ಅದನ್ನ ಯಾಕೆ ನೀವು ಅರೆಸ್ಟ್ ಮಾಡಲಿಲ್ಲ ನಾವ್ ಹೇಳ್ತಾ ಇರೋದು ತಪ್ಪು ಮಾಡಿದವರು ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಪ್ರಶ್ನೆನೇ ಇರಬೇಕು ಈಗ ಮುಂದ್ರತಮ ತಪ್ಪು ಮಾಡಿದ್ರೆ ಕ್ರಮ ತೆಗೆದುಕೊಳ್ಳಿ ನಮ್ದೇನು ಅಬ್ಜೆಕ್ಷನ್ ಇಲ್ಲ ಆದ್ರೆ ನೀವು ನಿಮ್ ಪಾರ್ಟಿ ಎಂ ಎಲ್ ಎಗೊಂದು ಬಿಜೆಪಿ ಎಂ ಎಲ್ ಎಗೊಂದು ಮಾಡಬೇಡಿ ಅಂತ ಈಗ ಮುಂದ್ರತಮ್ಮ ತಪ್ಪು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವ್ ಯಾರು ಬಿಜೆಪಿಯವ್ರು ಯಾವ್ದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ ಯಾವ್ದೇ ಕಾರಣಕ್ಕೂ ಬೆಂಬಲಿಸಲ್ಲ ಕಾನೂನ್ ಪ್ರಕಾರ ಏನ್ ಮಾಡ್ಬೇಕಾಯ್ತು ನೋಟಿಸ್ ಕೊಟ್ಟು ನೋಟಿಸ್ ಕೊಟ್ಟು ಕರಿಬೇಕಾಯ್ತು ಅವ್ರು ಬಂದು ತಪ್ಪಿಸ್ಕೊಂಡು ಹೋಡಿದ್ರೆ ನೀವು ಅವ್ರನ್ನ ಬಂಧನ ಮಾಡಬೇಕಾಗಿತ್ತು ಅದು ಬಿಟ್ಟು ಬಿಟ್ಟು ಈ ರಾಯಚೂರ್ಗೊಂದು ನ್ಯಾಯ ಗುಲ್ಬರ್ಗಾದಲ್ಲಿ ಒಂದ್ ನ್ಯಾಯ ಬೆಂಗಳೂರೊಂದ್ ನ್ಯಾಯ ಅಲ್ಲ ಅಂತ ಹೇಳಿ ನಾವ್ ಯಾವುದೇ ಕಾರಣಕ್ಕೂ ಮುನರತ್ನಮ್ಮ ಅವ್ರಿಗೆ ಸಪೋರ್ಟ್ ಮಾಡೋ ಪ್ರಶ್ನೆನೇ ಇಲ್ಲ ತಪ್ಪ ಯಾರೇ ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗ್ಬೇಕು ಇದು ಬಿಜೆಪಿಯ ಸ್ಪಷ್ಟ ನಿಲುವು ಅದನ್ನ ಕಾನೂನು ಪ್ರಕಾರ ಮಾಡಿ ಅಂತ ಹೇಳಿ ಈಗ ಸಿದ್ದರಾಮಯ್ಯ ಅವ್ರಿಗೆ ಪ್ರಾಸಿಕ್ಯೂಷನ್ ಮಂತ್ರಿ ಗವರ್ನರ್ ಕೊಟ್ರು ಏಕಾಏಕಿ ಕೊಟ್ರ ನೋಟಿಸ್ ಕೊಟ್ಟರು ಸಿದ್ದರಾಮಯ್ಯ ಅವ್ರಿಗೆ ನಿಮ್ಮ ಎಕ್ಸ್ಪ್ಲೇಷನ್ ಕೇಳಿ ಅವ್ರು ಕೊಟ್ಟ ಮೇಲೆ ಅವರು ಪರ್ಮಿಷನ್ ಕೊಟ್ಟರು ನೀವು ಹಂಗೆ ಮಾಡ್ಬೋದಾಯ್ತು ನೋಟಿಸ್ ಕೊಡ್ಬೋದಾಯ್ತು ಏನ್ ಕರೆ ಕಂಪ್ಲೇಂಟ್ ಮಾಡ್ತೀವಿ ಆಮೇಲೆ ಅರೆಸ್ಟ್ ಮಾಡ್ಬೋದಾಯ್ತು ನಾವ್ಯಾರೂ ಯಾರು ಮಾಡ್ತಾ ಇಲ್ಲ ಕಾನೂನನ್ನ ನೀವು ಪೊಲೀಸ್ ಸ್ಟೇಷನ್ಗಳನ್ನ ನೀವು ಕಾಂಗ್ರೆಸ್ಸಿನ ಸ್ಟೇಷನ್ ಮಾಡ್ಕೊಂಡಿದೋಸ್ ನಮ್ಮ ವಿರೋಧ ಇದೆ ಅಷ್ಟೇ ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ನ ಕಪಿ ಮುಷ್ಟಿಯಲ್ಲಿ ಸಿಕ್ಕಾಕೊಂಡಿದೆ